ಇದು ಶಿರಾ ತಾಲ್ಲೂಕು ಮದಲೂರು ಕೆರೆಗೆ ಹೇಮಾವತಿ ನೀರಿನ ಡ್ಯಾಮ್ನಿಂದ ಬಂದಿರತಕ್ಕಂಥ ಕೆರೆ ಸುಮಾರು ಕೋಡಿ ಹತ್ತತ್ರ ಬಂದು ತುಂಬಿರುತ್ತದೆ. ಇನ್ನು ಈಗ ಇನ್ನು 4 ಅಡಿ ಹಾಗೂ ವರಾಯ ಎಲ್ಲ ತುಂಬಬೇಕಾಗಿದೆ. ಈ ಯೋಜನೆಯಿಂದ ನಮ್ಮೆಲ್ಲ ರೈತರಿಗೆ ಭಾಳ ಅನುಕೂಲ. ಇಂಥ ಮಳೆ ಈ ಏರಿಯಾದಾಗ ಮಳೆ ಬರೋಲ್ಲ ಸರಿಯಾಗಿ, ಬೆಳೆ ರೈತರ ಕೈ ಸಿಗಲ್ಲ, ಕುಡಿಯೋ ನೀರಿನ ಅಭಾವ. ಈ ಕುಡಿಯೋ ನೀರಿನ ಒಂದು ಯೋಜನೆಗೆ ಈ ಕೆರೆ ಆಯ್ಕೆ ಮಾಡ್ಕೊಂಡು ಹೇಮಾವತಿ ಡ್ಯಾಮಿಂದ ಇಲ್ಲಿಗೆವರೆಗೂ ಕಾರ್ಯಗತಗೊಳಿಸಿರ್ತಕ್ಕಂಥ ಸರ್ಕಾರಗಳಿಗೆ ಭಾಳ ಉತ್ತಮವಾದ ಒಂದು ಸ್ಪಂದನೆ ಇರುತ್ತದೆ. ನೋಡಿ, ಎಷ್ಟು ದೊಡ್ಡ ಕೆರೆ, ಭಾಳ ಅಮಾನಿ ಕೆರೆ ಥರ. ಇದು ಶಿರಾ ತಾಲ್ಲೂಕು ಮದಲೂರು ಕೆರೆ. ಹೇಮಾವತಿ ನೀರು ಬರ್ತಾ ಇದೆ, ಇಲ್ಲಿವರೆಗೂ ನೀರು ಬಂದಿದೆ. ಇನ್ನೂ ಆ ಕೆರೆ ಒಂದು ಏರಿ ಲೆಕ್ಕ ನೋಡ್ಕೊಂಡ್ರೆ 3 ಅಡಿ ಲೆಕ್ಕಾಚಾರಕ್ಕೆ ಬೇಕಾಗಿತ್ತು ನೀರಿನ 3 ಅಡಿ ನೀರು ಹಿಡಿತೈತಿ, ಇಷ್ಟರಲ್ಲೇ ತುಂಬುತ್ತೆ ಒಟ್ಟಿಗೆ. ಆತ್ಮೀಯ ವೀಕ್ಷಕರಲ್ಲಿ ವಿನಂತಿ, ನಮ್ಮ L4P YouTube ಚಾನಲನ್ನು ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ವಿನಂತಿ.